ಘಾನಾ ಪ್ರವಾಸದ ವೇಳೆಯಲ್ಲಿ ಅಲ್ಲಿನ ಅಧ್ಯಕ್ಷರು ಮತ್ತು ಅವರ ಪತ್ನಿಗೆ ಪ್ರಧಾನಿ narendra modi ಬಿದ್ರಿ ಕಲಾಕೃತಿಯ ಹೂದಾನಿಯನ್ನು ಉಡುಗೊರೆಯಾಗಿ ನೀಡುವ ಮೂಲಕ ಬೀದರ್ನ ಕೀರ್ತಿಯನ್ನು ಜಾಗತಿಕವಾಗಿ ಪಸರಿಸಿದ್ದಾರೆ ಎಂದು ಕೇಂದ್ರ ಆರೋಗ್ಯ ಮತ್ತು ನಾಗರಿಕ ಪೂರೈಕೆ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದ್ದಾರೆ. ಪ್ರಧಾನಿಯವರು ವಿದೇಶಿ ಪ್ರವಾಸ ಕೈಗೊಳ್ಳುವ ವೇಳೆ ಭಾರತವನ್ನು ವಿಭಿನ್ನವಾಗಿ ಪರಿಚಯಿಸುವ ಉಡುಗೊರೆ ಕೊಡುತ್ತಲೇ ಗೌರವಕ್ಕೆ ಪಾತ್ರವಾಗುತ್ತಾರೆ. ಜೊತೆಗೆ ಭಾರತದ ವೈವಿಧ್ಯ ವೈಶಿಷ್ಟ್ಯತೆಗಳನ್ನು ವಿಶ್ವ ಪ್ರಸಿದ್ಧಿಗೊಳಿಸುತ್ತಾರೆ. ಅಂತೆಯೇ ಬಿದ್ರಿ ಕಲಾಕೃತಿ ಈಗ ವಿಶ್ವ ಪ್ರಸಿದ್ಧವಾಗಿದೆ ಎಂದು ತಿಳಿಸಿದ್ದಾರೆ. ಪ್ರಧಾನಿಯವರು ಬೀದರ್ನಿಂದ ತರಿಸಿಕೊಂಡಿರುವ ಈ ಹೂದಾನಿ ಕಪ್ಪು ವರ್ಣರಂಜಿತವಾಗಿದೆ. ಸುಮಾರು ಐನೂರು ವರ್ಷಗಳ ಪುರಾತನ ಪರ್ಷಿಯನ್ ಪ್ರಭಾವಿತ ತಂತ್ರದೊಂದಿಗೆ ವಿಶಿಷ್ಟ ತಾಂತ್ರಿಕತೆ, ಕುಶಲಕರ್ಮಿಗಳ ಆಕರ್ಷಕ ಕೌಶಲ್ಯ ಇದರಲ್ಲಿ ಅಡಕವಾಗಿದೆ. ಸೌಂದರ್ಯ ಸಮೃದ್ಧಿಯನ್ನು ಸಂಕೇತಿಸುವ ಹೂದಾನಿಯನ್ನು ಜಿಂಕ್ ತಾಮ್ರ ಮಿಶ್ರಲೋಹದೊಂದಿಗೆ ಬೆಳ್ಳಿ ಬಳಸಿ ತಯಾರಿಸಲಾಗಿದೆ ಎಂದು ವಿವರಿಸಿದ್ದಾರೆ.